ಜೈ ಭೀಮ್! ಜೈ ಭೀಮ್! ಜೈ ಸಾಲಪ್ಪ! ಜೈ ಸಾಲಪ್ಪ! ಜೈ ಸಾಲಪ್ಪ! ಜೈ ಸಾಲಪ್ಪ! ಜೈ ಭೀಮ್! ಜೈ ಭೀಮ್! ಬೇಕೇ ಬೇಕು! ಬೇಕೇ ಬೇಕು!
ಸರ್ ನೋಡಿ, ಇವತ್ತು 26ನೇ ತಾರೀಕು 3ನೇ ತಿಂಗಳು 2025 ಫ್ರೀಡಂ ಪಾರ್ಕ್ ಅಲ್ಲಿ ನಾವು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿ ಘನತ್ಯಾಜ್ಯ ವಿಲೇವಾರಿ ಕೆಲಸ ಕಾರ್ಯದಲ್ಲಿ ತೊಡಗಿರ್ತಕ್ಕಂಥ ಡ್ರೈವರ್ಸ್ ಲೋಡರ್ಸ್ ನ ಕಾಯಮಾತಿ ವಿಲೀನ ಮಾಡಿಸ್ಬೇಕು ಅಂತ ಹೇಳಿ ಫ್ರೀಡಂ ಪಾರ್ಕ್ ಅಲ್ಲಿ ಈ ದಿನ ನಾವು ಅನಿರ್ದಿಷ್ಟಾವಧಿ ಮುಷ್ಕರ ಹಮ್ಮಿಕೊಂಡಿದ್ದೇವೆ. ಇದಕ್ ಮುಂಚೆನೂ ನಾವು ಕಳೆದ ಡಿಸೆಂಬರ್ ಅಲ್ಲಿ 2ನೇ ತಾರೀಕು ಅಮರಣಾಂತ ಉಪವಾಸ ಅಂತ ನಾನು ತ್ಯಾಗರಾಜ್ ಸರ್ ಅವರು ಮಾಡಿದ್ವಿ, ಹಲವಾರು ಸಂಘಟನೆಗಳ ಬೆಂಬಲದೊಂದಿಗೆ ಮಾಡಿದ್ರು ಕೂಡ. ಆ ಒಂದು ಅಮರಣಾಂತ ಉಪವಾಸ ಕಾರ್ಯಕ್ರಮಕ್ಕೆ DCM ಸಾಹೇಬರು ಇಲ್ಲೇ ಫ್ರೀಡಂ ಪಾರ್ಕ್ ಬಂದು ನಮಗೊಂದು ಆಶ್ವಾಸನೆ ಕೊಟ್ಟೋಗಿರ್ತಾರೆ. ಬೆಳಗಾವಿ ಅಧಿವೇಶನ ಮುಗಿದ ತಕ್ಷಣ ತಮ್ಮನ್ನ ಕರ್ಸ್ಕೊಂಡು ಇದನ್ನ ಇತ್ಯರ್ಥ ಮಾಡ್ತೀನಿ ಅಂತ ಒಂದು ಮಾತು ಕೊಟ್ಟೋಗಿದ್ರು. ಈಗಾಗಲೇ ಮಾತು ಕೊಟ್ಟೋಗಿ 4 ತಿಂಗಳು ಕಳೆದ್ರು ಕೂಡ ನಾವು ಕೂಡ ಹಲವಾರು ಬಾರಿ ಅವ್ರ ಮನೆ ಹತ್ರ ಆಗಿರ್ಬೋದು, ಆಫೀಸ್ ಆದ ವಿಧಾನಸೌಧ ಹತ್ರ ಆಗಿರ್ಬೋದು, ಅವ್ರ ಆಪ್ತ ಸಹಾಯಕರುಗಳನ್ನಾಗಿ ಎಲ್ಲರನ್ನೂ ಭೇಟಿ ಮಾಡಿದೀವಿ ಸರ್. ಆದ್ರೆ ಇದುವರೆಗೂ ಯಾವ್ದೊಂದು 1% ಕೂಡ ಪಾಸಿಟಿವ್ ಉತ್ತರ ಸಿಗ್ತಾ ಇಲ್ಲ. ಎಷ್ಟು ಬಾರಿ ಅಂತ ನಾವು ಕಾಯ್ಕೊಂಡಿರೋದು, ಎಷ್ಟು ದಿನ ಅಂತ ಕಾಯ್ಕೊಂಡಿರೋದು. ಅದಕ್ಕೆ ನಾವು ಈ ಒಂದು ದಿನ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಫ್ರೀಡಂ ಪಾರ್ಕ್ ಅಲ್ಲಿ ಬಂದಿದ್ದೇವೆ ಸರ್. ಖಂಡಿತ ಸರ್, ಈಗ ಪಾಲಿಕೆ ವ್ಯಾಪ್ತಿಯಲ್ಲಿ ನೇರ ವೇತನ ಪದ್ಧತಿಯಲ್ಲಿ ರಸ್ತೆಗಳನ್ನ ಸ್ವಚ್ಛಗೊಳಿಸ್ತಾ ಇರ್ತಕ್ಕಂತ ಅಕ್ಕ ತಂಗಿದರಾದ ನೇರ ವೇತನ ಪೌರ ಕಾರ್ಮಿಕರಿಗೆ ಯಾವ ರೀತಿ ಸವಲತ್ತುಗಳು ಸಿಗ್ತಾ ಇದೆಯೋ ಅದೇ ರೀತಿ ಡ್ರೈವರ್ಸ್ ಲೋಡರ್ಸ್ಗೂ ಕೂಡ ಸಿಗ್ಬೇಕು ಅನ್ನೋದು ನಮ್ಮ ಒತ್ತಾಸೆ. ಅದಕ್ಕೆ ಈಗ ಎಷ್ಟು ಜನ ಇದಾರೆ ಅಂದ್ರೆ ಪಾಲಿಕೆ ಹತ್ರನೇ ಲಿಸ್ಟ್ ಇರುತ್ತೆ. ಇಷ್ಟು ಆಟೋ ಓಡ್ತಾ ಇದೆ ಅಂದ್ಮೇಲೆ ಇಷ್ಟು ಡ್ರೈವರ್ ಕ್ಲೀನರ್ ಇರ್ತಾರೆ, ಇಷ್ಟು ಲಾರಿ ಓಡ್ತಾ ಇದೆ ಅಂತ ಹೇಳಿದ್ಮೇಲೆ ಡ್ರೈವರ್ಸ್ ಕ್ಲೀನರ್ಸ್ ಒಂದು ಲೆಕ್ಕ ಇರ್ತದೆ. ಅಷ್ಟು ಜನಕ್ಕೆ ಬಜೆಟ್ ನಲ್ಲಿ ಎಷ್ಟು ಮೊತ್ತ ಆಗುತ್ತೆ ಅಂತ IAS ಅಧಿಕಾರಿಗಳು ತಾನೇ ಪಾಲನೆ ಮಾಡ್ತಾ ಇರೋದು ಪಾಲಿಕೆನ. ಅವರೇ ಅದನ್ನ ನಿಖರವಾದ ಒಂದು ಮಾಹಿತಿ ತರಿಸ್ಕೊಂಡು ಒಂದು ಮಾಡಿ ಪಾಲಿಕೆಯಲ್ಲಿ ಬಜೆಟ್ ಅಲ್ಲಿ ಅವರೇ ಎತ್ತಿಡ್ಬೇಕು. ಆ ಕೆಲಸ ಆಗ್ತಾ ಇಲ್ಲ ಅನ್ನೋ ನೋವಿದೆ ನಮ್ಗೆ. ಆ ಕೆಲಸ ಕೂಡ ಆಗ್ಬೇಕಾಗಿ ಈ ಮೂಲಕ ಒತ್ತಾಯ ಮಾಡ್ತಾ ಇದೀವಿ ಸರ್. ಸರ್ ನೋಡಿ, ಸ್ವಚ್ಛ ಬೆಂಗಳೂರು, ಬ್ರ್ಯಾಂಡ್ ಬೆಂಗಳೂರು, ಹಸಿರು ಬೆಂಗಳೂರು, ಗ್ರೀನ್ ಸಿಟಿ, ಸಿಲಿಕಾನ್ ಸಿಟಿ ಅಂತ ಏನ್ ಕರೀತಾರೆ, ಇದಕ್ಕೆ ಸಂಪೂರ್ಣವಾಗಿ ಪೌರ ಕಾರ್ಮಿಕರು ಅಂದ್ರೆ ರಸ್ತೆಗಳನ್ನ ಸ್ವಚ್ಛಗೊಳಿಸೋರಿಂದ ಹಿಡಿದು ಮನೆ ಮನೆ ಕಸ ತೆಗೆಯೋರು, ಮನೆ ಮನೆ ಕಸನ ಸೆಗ್ರಿಗೇಷನ್ ಮಾಡೋರು, ಬ್ಲಾಕ್ ಸ್ಪಾಟ್ಸ್ ಕ್ಲೀನ್ ಮಾಡೋರು, ಮತ್ತು ಅಲ್ಲಲ್ಲಿ ನಾಯಿ ಹಸು ಈ ತರ ಸಹಾಯದ್ರಿಂದ ಹಿಡಿದು ಮರ ಟೊಂಗೆ ಮರ ಏನ್ ಬಿದ್ದೋದ್ರು ಸ್ವಚ್ಛ ಮಾಡ್ತಾ ಇರ್ತಕ್ಕಂಥ ಡ್ರೈವರ್ಸ್ ಲೋಡರ್ಸ್ ಕೂಡ ಅವ್ರಿಗೆ ಪೌರ ಕಾರ್ಮಿಕರು, ನೇರ ವೇತನ ಪೌರ ಕಾರ್ಮಿಕರು ಸಮನಾಗಿ ನೋಡಿ ಅವ್ರಿಗೆ ಏನೆಲ್ಲ ಫೆಸಿಲಿಟಿ ಕೊಡ್ತಾ ಇದಾರೋ ಅದೆಲ್ಲ ಕೊಟ್ರೆ ಚೆನ್ನಾಗಿರತ್ತೆ, ಕೊಡ್ಲೇಬೇಕು. ಯಾಕೆ ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ, ಈ ರೀತಿ ತಾರತಮ್ಯ ಸಲ್ಲ ಅಂತ ಹೇಳ್ಬಿಟ್ಟು ಈ ಮೂಲಕ ತಮ್ಮ ಮೂಲಕ ಅವ್ರಿಗೆ ವಿನಂತಿ ಮಾಡ್ಕೊಂತ ಇದ್ದೇನೆ. ಎಲ್ರಿಗೂ ನ್ಯಾಯ ಒಂದೇ ಆಗಿರ್ಬೇಕು, ಕಾನೂನು ಒಂದೇ ತಾನೆ. ಎಲ್ರಿಗೂ ಕಾನೂನು ಒಂದೇ ಆಗಿರ್ಬೇಕಾದ್ರೆ ಒಂದೇ ವೃತ್ತಿಯಲ್ಲಿ ತೊಡಗಿಸಿರ್ತಕ್ಕಂಥ ಇವ್ರಿಗೆ ದ್ವಂದ್ವ ವೈಖರಿಗಳು ಯಾಕೆ ಅನ್ನೋದು ನಮ್ಮ ಪ್ರಶ್ನೆ. ದಯಮಾಡಿ ಅಧಿಕಾರಿಗಳು ಇದನ್ನ ಸರಿಪಡಿಸ್ಕೊಡ್ಬೇಕಾಗಿ ಮತ್ತೊಮ್ಮೆ ಕೇಳ್ತಾ ಇದ್ದೇನೆ.
ಡ್ರೈವರ್ ಕ್ಲೀನರ್ಗಳಿಗೆ ನೇರ ಇಂದಿಷ್ಟೇ ಅಮೌಂಟ್ ಕೊಡ್ಬೇಕು ಅಂತ, ವೇತನ ಫಿಕ್ಸ್ ಮಾಡ್ಬೇಕು ಅಂತ ಆಗ್ರಹ ಇದೆಯಾ?
ಸರ್, ಆಗ್ರಹ ಅಂದ್ರೆ ಲೇಬರ್ ಆಕ್ಟ್ ಪ್ರಕಾರ ಕೊಟ್ರೆ ಸಾಕು ಸರ್, ನಾವೇನ್ ಹೇಳೋದ್ ಬೇಕಾಗಿಲ್ಲ. ಲೇಬರ್ ಆಕ್ಟ್ ಪ್ರಕಾರ ಕೊಡೋದೇ ಇಲ್ಲ. ಲೇಬರ್ ಆಕ್ಟ್ ಹೇಳ್ತದೆ 17,500 ಡ್ರೈವರ್ಸ್ಗೆ, ಲೋಡರ್ಸ್ಗೆ, ಡ್ರೈವರ್ಸ್ ಬಂದು 15,500 ಅಂತಾರೆ. ಇವರು 90% ಗುತ್ತಿಗೆದಾರರು ಕೊಡೋದು ಬರೀ 8,000, 9,000. ಮತ್ತೆ ಎಲ್ಲಾ ಕಡೆ ಆಟೋದಲ್ಲಿ ಇಬ್ಬಿಬ್ರು ಮಾಡುವಂತ ಜಾಗದಲ್ಲಿ ಒಬ್ಬೊಬ್ರ ಹತ್ರನೇ ಮಾಡ್ತಾ ಇದಾರೆ. ತುಂಬಾ ದುರಂತ ನಡೀತಿದೆ ಸರ್. ಇದನ್ನ ಈಗಲಾದ್ರೂ ನಾವು ಎಚ್ಚೆತ್ಕೊಂಡು ಈಗಲಾದ್ರೂ ಮಾಡ್ಲಿಲ್ಲ ಅಂದ್ರೆ ಇದಕ್ಕೆ ಕೊನೆ ಯಾವಾಗ ಸರ್?
ಓಬಳೇಶ್ವರ ಅಧ್ಯಕ್ಷರೇ, ನಮ್ಮನ್ ಮನವಿ, ಈ ಒಂದು ಯೂನಿಯನ್ಗಳು ಒಕ್ಕೂಟ ಮಾಡಿಕೊಂಡು ಪ್ರಬಲವಾಗಿ ಒಂದು ಸರ್ಕಾರಕ್ಕೆ ನಿಮ್ಮಲ್ಲಿ ಒಗ್ಗಟ್ಟು ಬಂದು ಎರಡು ಮೂರು ಯೂನಿಯನ್ಗಳಿದಾವೆ ಅಂತ ನಾನು ಕೇಳ್ಪಟ್ಟಿದ್ದೀನಿ. ಇವೆಲ್ಲ ಒಕ್ಕೂಟದಿಂದ ಒಂದೇ ಮಾಡಿ ಪ್ರತಿಭಟನೆ ಮಾಡಿದ್ರೆ ಬೆನಿಫಿಟ್ ಆಗಲ್ವಾ?
ಸರ್, ಬೆನಿಫಿಟ್ ಆಗುತ್ತೆ. ಸುಮಾರು ಇದು 2018ರಿಂದ ಡಿವೈಡ್ ಮಾಡ್ಬಿಟ್ರು. ನೇರ ವೇತನ ಸಿಸ್ಟಮ್ ನ ತಂದಿದ್ದೆ 2018ರಲ್ಲಿ ಸರ್. ಈ 18ರಲ್ಲಿ ಗುಡ್ಸೋರ್ನ ಬಂದು ನೇರ ವೇತನಕ್ಕೆ ತಗೊಂಡ್ರು, ಡ್ರೈವರ್ಸ್ ಲೋಡರ್ಸ್ ನ ಕಾಂಟ್ರಾಕ್ಟ್ ಸೈಡ್ ಬಿಟ್ಟಿದ್ದಾರೆ. ಅಲ್ಲಿಂದ ಈ BBMP ಅಲ್ಲಿ ಸುಮಾರು ಸಂಘಟನೆಗಳಿದೆ, ಪೌರ ಕಾರ್ಮಿಕರ ಸಂಘಟನೆಗಳು. ಅವರೆಲ್ಲರೂ ಯಾರು ಮಾಡಿಲ್ಲ ಅಂತ ಹೇಳಕ್ ಬರಲ್ಲ, ಎಲ್ಲರೂ ಮನವಿಗಳ ಮೂಲಕ ಕೊಟ್ಟಿದ್ದಾರೆ. ಅಲ್ಲೊಬ್ರು ಇಲ್ಲೊಬ್ರು ಪ್ರೊಟೆಸ್ಟ್ ಮಾಡಿದ್ದಾರೆ. ಮನವಿಗಳ ಮೂಲಕ ಕೊಟ್ಟಿದ್ರು ಕೂಡ ಇದುವರೆಗೂ ಸರ್ಕಾರ ಯಾವುದೇ ರೀತಿ ಒಂದು ಎಚ್ಚೆತ್ಕೊಳ್ಳೋದಾಗ್ಲಿ, ಒಂದು ಇವ್ರ ಬಗ್ಗೆ ಒಂದು ಆದೇಶ, ಒಳ್ಳೆ ರೀತಿ ಆದೇಶ ಮಾಡಿ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಎಲ್ಲಾ ನಾಯಕರುಗಳನ್ನ ಯಾರಿದ್ದಾರೆ ಪೌರ ಕಾರ್ಮಿಕ ನಾಯಕರು, ಅವ್ರನ್ನು ಗಣನೆ ತಗೊಂಡು ಅವ್ರನ್ನು ಎಲ್ಲ ನಾವು ಒಗ್ಗೂಡಿಸ್ಕೊಂಡು ಹೋಗ್ತೀವಿ ಸರ್.
ಓಬಳೇಶ್, ಕಡೆಯದಾಗಿ BBMP ಆಯುಕ್ತರಿಗೆ ಏನ್ ಹೇಳ್ತಾರ, ನಗರಾಭಿವೃದ್ಧಿ ಸಚಿವ DK Shivakumar ಅವ್ರಿಗೆ ಏನ್ ಹೇಳ್ತಾರೆ? ಓಕೆ.
ಸರ್, BBMP ಆಯುಕ್ತರು ಬಂದು ಅವ್ರಿಗೆ ಗೊತ್ತಿಲ್ಲ ಅಂತ ಏನು ಇಲ್ಲ, ಸಂಪೂರ್ಣ ಅರಿವಿದೆ. ಘನತ್ಯಾಜ್ಯ ವಿಲೇವಾರಿಯಲ್ಲಿ ಏನೆಲ್ಲ ನಡೀತದೆ ಅಂತ ಸಂಪೂರ್ಣ ಅರಿವಿರೋದ್ರಿಂದಾನೇ ಅವರು 3 ವರ್ಷ ಆದ್ರೂ ಅಲ್ಲಿ ಕೂತಿರೋದು ಪಾಲಿಕೆ ಆಯುಕ್ತರಾಗಿ. ಅವರು ಏನ್ ಮಾಡ್ಬೇಕಾಗಿತ್ತು? ಸರ್ಕಾರದಿಂದ 2018ರಿಂದ ಇಲ್ಲಿವರೆಗೂ ಹಲವಾರು ಮನವಿಗಳು ಬಂದಿದೆ. ಡ್ರೈವರ್ಸ್ ಲೋಡರ್ಸ್ ಲಿಸ್ಟ್ ಏನಿದೆ ಅದನ್ನ ಸರ್ಕಾರಕ್ಕೆ ಕಳ್ಸ್ಕೊಡಿ ಅಂತ ನಗರಾಭಿವೃದ್ಧಿ ಇಲಾಖೆಯಿಂದ ಹಲವಾರು ಒಂದು ಮನವಿ ಪತ್ರ ಬಂದಿದೆ. ಒಂದಕ್ಕೂ ಅವ್ರು ರಿಪ್ಲೈ ಕೊಟ್ಟಿಲ್ಲ ಸರ್. ಈಗಲಾದ್ರೂ, ಇಷ್ಟು ದಿನದ ಬಿಡಿ, ಈಗಲಾದ್ರೂ ಅದಕ್ಕೆ ಇಷ್ಟು ಜನ ಕಾರ್ಮಿಕರಿದ್ದಾರೆ ಅಂತ ಒಂದು ಲಿಸ್ಟ್ ಕೊಟ್ಟು ಒಂದು ಸಭೆ ಏರ್ಪಾಟ್ ಮಾಡಿ ಇದಕ್ಕೊಂದು ಅಂತಿಮ ನಿರ್ಧಾರನ ತಗೋಬೇಕಂತ ಕೇಳ್ತಾ ಇದ್ದೀನಿ. DCM ಸಾಹೇಬ್ರೆ, ತಾವು ಬಂದು ಫ್ರೀಡಂ ಪಾರ್ಕ್ ಅಲ್ಲಿ ನಮ್ಗೆ ಆಶ್ವಾಸನೆ ಕೊಟ್ಟೋದ್ರಿ, ಡ್ರೈವರ್ಸ್ ಲೋಡರ್ಸ್ಗೂ ಬೆಳಗಾವಿ ಅಧಿವೇಶನದ ನಂತರ ಮಾಡ್ತೀರಿ ಅಂತ. ತಮ್ಮ ಮಾತಿನಂತೆ ನಮ್ಮ ಮಾತಿನ ಮೇಲೆ ಭರವಸೆ ಇಟ್ಟು ನಾವು ಕಳೆದ 4 ತಿಂಗಳಿಂದ ಆಶಾಭಾವನೆಯಿಂದ ಎದುರು ನೋಡ್ತಾ ಇದ್ದೀವಿ. ಆದ್ರೆ ಇಲ್ಲಿವರೆಗೂ ನಮ್ಮ ಮೂಲಕ ಯಾವುದೇ ಒಂದು ಆ ಸಿಗ್ನಲ್ ನಮ್ಗೆ ಸಿಗ್ತಾ ಇಲ್ಲದೆ ಇರೋದ್ರಿಂದ ಈ ಅನಿರ್ದಿಷ್ಟಾವಧಿಯ ಮುಷ್ಕರನ ನಾವು ಹಮ್ಮಿಕೊಳ್ಳೇ ಬೇಕಾಗಿದೆ, ಅನಿವಾರ್ಯ ಆಗಿದೆ. ದಯಮಾಡಿ ಅರ್ಥ ಮಾಡ್ಕೊಳ್ಳಿ. ಈಗಲಾದ್ರೂ ನಮ್ಮ ಡ್ರೈವರ್ಸ್ ಲೋಡರ್ಸ್ಗೆ ಒಂದು ಒಳ್ಳೆ ಆದೇಶನ ಮಾಡಬೇಕಾಗಿ ಇದ್ರ ಮೂಲಕ ತಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ ಸರ್.
ಇದು ಯಾವ ನೇತೃತ್ವದಲ್ಲಿ, ಯಾವ ಮುಖಂಡರ ನೇತೃತ್ವದಲ್ಲಿ ಈ ಪ್ರತಿಭಟನೆ ನಡೀತಾ ಇದೆ ಸರ್?
ಸರ್, ತ್ಯಾಗರಾಜ್ ಸರ್, ಕಾರ್ಮಿಕ ಸಂರಕ್ಷಣಾ ಟ್ರೇಡ್ ಯೂನಿಯನ್ ಅಧ್ಯಕ್ಷರು, ಮತ್ತು ಎನ್ ಓಬಳೇಶ್ ಆದ ನಾನು, ಕಾರ್ಮಿಕ ಹಕ್ಕುಗಳ ಸಂರಕ್ಷಣಾ ಸಮಿತಿಯ ಅಧ್ಯಕ್ಷರು. ನಮ್ಮ ನೇತೃತ್ವದಲ್ಲಿ ಇನ್ನು ಉಳಿದ ಸಂಘಟನೆಗಳ ಬೆಂಬಲದೊಂದಿಗೆ ಈ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸ್ತಾ ಇದ್ದೀವಿ ಸರ್.